ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಬಿಸಿಲು, ಹೆವಿ ಬಿಸಿಲಾಗಿದೆ. ದೇಹಕ್ಕೆ ನಮಗೆ ತಂಪು ಕೊಡೋ ಅಂಥದ್ದು ಏನಾದರೂ ಕುಡಿತಾ ಇರಬೇಕು. ಆಲ್ಮೋಸ್ಟು ಇವಾಗಂತೂ ಊಟ ಅಂತೂ ಒಟ್ಟು ಸೇರಲ್ಲ. ನಾನು ನೀವು ನಂಬ್ತೀರ ಬಿಡ್ತೀರ, ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಹಾಗಾಗಿ ಏನಾದರೂ ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಜ್ಯೂಸ್ ಮಾಡೋಣ ಅಂದ್ಕೊಂಡು ಬಂದೆ. ಏನು ಜ್ಯೂಸ್ ಮಾಡ್ತೀನ ಬನ್ನಿ ತೋರಿಸ್ತೀನಿ. ನಾನು ಬಂದು ಇವತ್ತು ಬೀಟ್ರೂಟ್ ಜ್ಯೂಸ್ ಮಾಡೋಣ ಅಂತ. ಆಮೇಲೆ ಕ್ಯಾರೆಟು ಬೀಟ್ರೂಟ್ ಜಾಸ್ತಿ ನಡೀತಾನೆ ಇರುತ್ತೆ. ಆಲ್ಮೋಸ್ಟು ನನಗೆ ಜಾಸ್ತಿ ಇಷ್ಟಪಟ್ಟು ಕುಡಿಯೋದೆ ಕ್ಯಾರೆಟ್ ಜ್ಯೂಸ್ ಇತ್ತಾ ಅಥವಾ ಬೀಟ್ರೂಟ್ ಜ್ಯೂಸ್, ಮತ್ತು ಹಾಗೆ ಬಂದು ಆಪಲ್ ಜ್ಯೂಸು. ಇದಿಷ್ಟನ್ನು ನಾನು ಜಾಸ್ತಿ ಇಷ್ಟಪಟ್ಟು ಕುಡಿಯೋದಂದರೆ ಇದನ್ನೇ. ಮತ್ತು ಇನ್ನೊಂದು ಕಲ್ಲಂಗಡಿ ಹಣ್ಣು, ಅದು ನಾಳೆ ಮಾಡೋಣ ಅಂತಂದ್ಬಿಟ್ಟು. ಅಂದರೆ ಬೀಟ್ರೂಟಲ್ಲಿ ತರಾವರಿಯಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಆದರೆ ನಾನು ಯಾವ ಥರ ಯೂಸ್ ಮಾಡಿಕೊಂಡು ನಾನು ಕುಡಿತೀನಿ ಅನ್ನೋದನ್ನ ತೋರಿಸ್ತೀನಿ. ಇವತ್ತು ಬಂದು ಬೀಟ್ರೂಟ್ದು ಜ್ಯೂಸ್ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟು ವರ್ಷಮ್ಮ ಏನು ಕುಡಿಯಲ್ಲ, ನಾನೊಬ್ಬಳಿಗೋಸ್ಕರ ಮಾಡ್ಕೋತೀನಿ. ಅವಳು ಬಂದಮೇಲೆ ಬೇರೆ ಜ್ಯೂಸ್ ಮಾಡ್ಕೊಡ್ತೀನಿ. ನಾನು ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ? ತುಂಬ ಚೆನ್ನಾಗಿ ಮಾಡಿದ್ರಂತ ಜಾಗರಣೆ ಇರೋರಿದ್ದರು. ನಾನಂತೂ ಜಾಗರಣೆ ಇರಲಿಲ್ಲ. ಮತ್ತು ನಂಗೆ ಇದ್ದಕ್ಕಿದ್ದಂಗೆ ನೆನ್ನೆ ಸ್ವಲ್ಪ ಬೆಳಿಗ್ಗೆ ಪೂಜೆ ಮಾಡಿ ಒಂದು 1 ಅವರ್ 2 ಅವರ್ಗೆ ತುಂಬಾ ಹುಷಾರು ತಪ್ಪದಂಗೆ ಆಗ್ಬಿಡ್ತು. ಯಾಕೆ ತುಂಬಾ ಕಾಲೆಲ್ಲ ನೋವು ಸ್ಟಾರ್ಟ್ ಆಗ್ಬಿಡ್ತು. ಏನು ಅಂತಲೇ ಗೊತ್ತಿಲ್ಲ. ನೆನ್ನೆಲ್ಲ ಸುಮ್ಮನೆ ರೆಸ್ಟ್ ಮಾಡಿದ್ದೇ ಆಯಿತು. ಆ ದೇವಸ್ಥಾನಕ್ಕೂ ಹೋಗಲಿಲ್ಲ. ಬನ್ನಿ, ನಾನು ಫಸ್ಟ್ ಜ್ಯೂಸ್ಗೆ ಏನೇನು ಮಾಡಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಬಂದು ಚಿಕ್ಕದಾಗಿ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಅದಕ್ಕೆ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ, ಶುಂಠಿ ಮತ್ತು ಎರಡೇ ಎರಡು ಕಾಳು ಮೆಣಸು ತೊಗೊಂಡಿದ್ದೀನಿ, ಮತ್ತು ಶುಗರ್ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಬೇರೆ ಯಾವುದೇ ಥರದ್ದು ಏನು ನಾನು ಇದು ಹಾಲೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಹಾಲು ಹಾಕಿ. ಇವಾಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಬರ್ತೀನಿ. ನೋಡಿ, ಎಲ್ಲನೂ ಹಾಕಿದ್ದೀನಿ. ಇದಕ್ಕೆ ಬಂದು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಇವಾಗ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ.
ಫ್ರೆಂಡ್ಸ್, ಹಾಗೆ ಜ್ಯೂಸ್ ಮಾಡ್ಕೊಂಡು ಬಂದೆ. ತುಂಬಾ ಒಂಥರ ಕಲರ್ಫುಲ್, ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ಯಮ್ಮಿಯಾಗಿ ಸಖತ್ತಾಗಿದೆ. ಇದಂತೂ ನಾನಂದರು ಶುಂಠಿ, ಏಲಕ್ಕಿ ಕಾಯಿ, ಕಾಳುಮೆಣಸು ಮತ್ತು ಪುದೀನ ಹಾಕಿದ್ರಣ್ಣ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇದೆ. ತುಂಬಾ ಚೆನ್ನಾಗಿದೆ. ಬೇಕು ಅನ್ನೋರು ಐಸ್ ಯೂಸ್ ಮಾಡಿ. ನನಗೆ ಐಸ್ ಯೂಸ್ ಮಾಡೋದು ಬೇಡ ಅಂತ, ಯಾಕಂದರೆ ಸ್ವಲ್ಪ ಮುಖ ಎಲ್ಲ ಊದ್ಕೊಂಡಂಗಾಗಿದೆ, ಸ್ವಲ್ಪ ಸುಸ್ತಲ್ಲಿದ್ದೀನಿ. ಹಾಗಾಗಿ ನನಗೆ ಏನು ಇದ್ದಕ್ಕಿದ್ದಂಗೆ ನನಗೆ ಪೂಜೆ ಮಾಡಿದ್ಮೇಲೆ ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟೆ. ನಿನ್ನೆ ಅಂದರೆ ಒಂದು 3-4 ದಿನದಿಂದ ತುಂಬಾ ಕೆಲಸ ಇತ್ತು ಮನೇಲಿ. ಹಬ್ಬದ ಕೆಲಸ ಅಂದರೆ ನಮಗೆ ಪ್ರತಿಯೊಂದೂ ಎಲ್ಲನೂ ಕ್ಲೀನ್ ಮಾಡಬೇಕು. ಸ್ವಲ್ಪ ದೊಡ್ಡ ಮನೆ ಆದ್ರಿಂದ ಕ್ಲೀನ್ ಮಾಡೋದೇ ಸ್ವಲ್ಪ ಟೈಮ್ ತಗೊಳುತ್ತೆ. ಆದರೂ ನಾನು ವರ್ಷಮ್ಮನ ರೂಮಂತೂ ಕ್ಲೀನ್ ಮಾಡೋಕ್ಕಂತೂ ಸಾಕಾಗೋಗುತ್ತೆ. ನಮ್ಮ ರೂಮಲ್ಲಿ ಅಷ್ಟು ಕ್ಲೀನ್ ಇರಲ್ಲ, ನಾನು ವರ್ಷಮ್ಮನ ರೂಮಲ್ಲೇ ಸಿಕ್ಕಾಪಟ್ಟೆ ಗಲೀಜಿರುತ್ತೆ. ಯಾಕಂದರೆ ಅವಳಿಗೆ ಅಷ್ಟು ನೀಟಾಗಿ ಇಟ್ಕೊಳ್ಳೋಕೆ ಇನ್ನೂ ಬರಲ್ಲ. ಇಟ್ಕೋತಾಳೆ, ಆದರೆ ನೀಟಾಗಿ ಇಟ್ಕೊಳ್ಳೋಕೆ ಬರಲ್ಲ. ಅವಳದು ರೂಮ್ ಕ್ಲೀನ್ ಮಾಡೋಕ್ಕೆ ಮಧ್ಯಾಹ್ನ ಗಂಟ ತೊಗೊಳುತ್ತೆ.
ಆದರೂ ಮಾಡ್ಕೋತಾಳೆ, ಅದು ನನಗೆ ಸರಿ ಅನಿಸಲ್ಲ. ಎಷ್ಟೇ ಕ್ಲೀನ್ ಮಾಡಿದ್ರು ನಾನು ಕ್ಲೀನ್ ಮಾಡ್ದಂಗೆ ನನಗೆ ಅನಿಸಲ್ಲ. ಫ್ರೆಂಡ್ಸ್, ಹಾಗೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಪೂಜೆ ಮಾಡಿ, ನಿನ್ನೆ ಅಂತೂ ಪೂಜೆ ಮಾಡಿ ಒಂದು ಹಾಫ್ ಆನ್ ಅವರು ಸ್ಯಾರಿ ಎಲ್ಲ ವೇರ್ ಮಾಡಿದೆ. ವೇರ್ ಮಾಡಿ ಅಷ್ಟೇ ನಂಗೆ ಗೊತ್ತು, ಫುಲ್ಲು ಟಯರ್ಡ್ ಆದಂಗೆ ಆಗ್ಬಿಟ್ಟೆ. ವರ್ಷಮ್ಮನ ಅಮ್ಮನ ಮನೆಗೆ ಹೋದ್ಲು. ಫುಲ್ಲು ಬೆಳಗ್ಗಿಂದ ಸಂಜೆವರೆಗೂ ಕಾಲು ಹಿಂಡಿ ಹತ್ರ ನೋವು ಕೊಟ್ಬಿಡ್ತು, ಏನು ಅಂತಲೇ ಗೊತ್ತಿಲ್ಲ. ಮತ್ತು ತಲೆ ಸುತ್ತಾದಂಗೆ ಆಗೋದು, ಒಂಥರ ಹಿಂಸೆ, ನನಗೆ ಹಿಂಸೆ ಆದಂಗೆ ಆಗ್ಬಿಡ್ತು. ಮಲ್ಕೊಂಡಿದ್ದೆ. ಆದರೂ ಪಾಪ ಅಮ್ಮ ಹಬ್ಬಕ್ಕೆ ಕರೆದ್ರಲ್ಲ ಹೋಗಲೇಬೇಕು ಅಂತ ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೆಗೆ ಹೋಗಿ ಅಲ್ಲೂ ಉಪ್ಪಿಟ್ಟು ಹೆಸರು ಬೇಳೆ ತಂಬಿಟ್ಟು ಮಾಡಿದರು ಅಮ್ಮ. ಮತ್ತು ಹಾಗೆ ಶಿವದಾರ ಚೇಂಜ್ ಮಾಡ್ಕೊಬೇಕಾಗಿತ್ತು, ಹೋಗಿ ನಮ್ಮದು ಹಳೇದಾಗ್ಬಿಟ್ಟಿತ್ತು. ಶಿವದಾರ ಚೇಂಜ್ ಮಾಡಿಕೊಂಡು ಲಿಂಗಕ್ಕೆ ಪೂಜೆ ಮಾಡಿಸ್ಕೊಂಡು ವಸ್ತ್ರ ಧರಿಸ್ಕೊಂಡು ಅಮ್ಮನ ಮನೆಯಿಂದ ಬಂದೆ. ಅಲ್ಲಿಂದ ಬಂದೋಳು ವರ್ಷಮ್ಮನ ಅಲ್ಲೇ ಬಿಟ್ಬಿಟ್ಟು ಬಂದೆ. ಯಾಕಂದರೆ ನನಗೆ ಸ್ವಲ್ಪ ಟಯರ್ಡ್ ಅನಿಸ್ತಾಯಿತ್ತು. ಹಾಗಾಗಿ ವರ್ಷನೂ ಇನ್ನೂ ಒಬ್ಬಳೇನು ಅಂತಂದ್ಬಿಟ್ಟು ಕತ್ತಲೆ ಟೈಮ್ ಬೇಡ ಅಂತಂದ್ಬಿಟ್ಟು ನಾನು ಒಬ್ಬಳೇ ಬಂದೆ. ಬಂದು ಸುಮ್ಮನೆ ಮಲ್ಕೊಂಬಿಟ್ಟೆ. ನೆನ್ನೆ ಜಾಗರಣೆನೂ ಮಾಡೋಕ್ಕೂ ನನ್ನ ಕೈಲಿ ಆಗಲಿಲ್ಲ. 9:45 10 ಗಂಟೆಗೆಲ್ಲ 10:30ಗೆಲ್ಲ ಒಂದು ಒಳ್ಳೆ ನಿದ್ದೆ ಮಾಡಿಬಿಟ್ಟೆ. ಬೆಳಿಗ್ಗೆ ಏಳಕ್ಕೆ ಆಗ್ತಿದ್ದಿಲ್ಲ. ಆದರೂ ಎದ್ದು ವರ್ಷಮ್ಮನಿಗೆ ಅಡುಗೆ ಮಾಡಿಕೊಟ್ಟೆ, ಅನ್ನ ಸಾಂಬಾರು ಮಾಡಿಕೊಟ್ಟು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ದೆ. ರಾಯರ ವಾರ ಅಲ್ಲ, ಆಲ್ಮೋಸ್ಟು ಮಲಗ್ಬಿಡೋಣ ಅಷ್ಟು ಒಂಥರ ಹಿಂಸೆ ಆಗ್ತಾಯಿತ್ತು. ಆದರೂ ವರ್ಷಮ್ಮನಿಗೋಸ್ಕರ ಎದ್ದು ಬೇಗೆಲ್ಲ ಮುಗಿಸಿ ರಾಯರ ಪೂಜೆ ಎಲ್ಲ ಮುಗಿಸಿ ಟಯರ್ಡಾಗಿತ್ತು. ಬೆಳಗ್ಗೆಯಿಂದ ನನಗೇನು ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇತ್ತಿಲ್ಲ, ಏನು ನೋಡಿದ್ರು ಒಂಥರ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ. ನನ್ನ ಫೇವ್ರೇಟ್ ಆದಂಥ ಜ್ಯೂಸು ಬೀಟ್ರೂಟ್ ಜ್ಯೂಸು. ನನಗೆ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ಕುಡಿಯೋಂಥ ಜ್ಯೂಸ್ ಇದು ಮಾತ್ರ. ಸಖತ್ತಾಗಿರುತ್ತೆ. ಮತ್ತು ನಮ್ಮ ಆರೋಗ್ಯಕ್ಕೂ ತುಂಬ ಅಂದರೆ ತುಂಬಾ ಒಳ್ಳೆಯದು ಮಾತ್ರ. ನಮಗೆ ಸ್ಕಿನ್ಗೆ ಆಗಲಿ ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ಆಗಲಿ, ವೆಯ್ಟ್ ಲಾಸ್ ಮಾಡೋರಿಗೆ ಮಾತ್ರ ಅದ್ಭುತವಾದಂಥ ಮೆಡಿಷನ್ ಇದು. ಆಲ್ಮೋಸ್ಟ್ ನಾನು ವೆಯ್ಟ್ ಲಾಸ್ ಇರೋದ್ರಿಂದನೇ ಆಯಿಲ್ ಫುಡ್ಗಳೇನು ತಿನ್ನಲ್ಲ. ಮತ್ತು ಜೀರ್ಣಕ್ರಿಯೆಗೆ ಆಗಲಿ, ಮತ್ತು ಕಣ್ಣಲ್ಲಿ ರಕ್ತ ಇಲ್ಲದಂತೆ ಇರೋರು ಬೀಟ್ರೋಟ್ ಪಲ್ಯ ಮಾಡ್ಕೊಂಡು ತಿನ್ನೋದು. ನಮ್ಮನೆ ಬೀಟ್ರೋಟ್ ಪಲ್ಯ ಜಾಸ್ತಿ ನಡೆಯುತ್ತೆ. ಬೀಟ್ರೋಟ್ ಪಲ್ಯ ಆಗಲಿ ಜ್ಯೂಸ್ ಆಗಲಿ ಜಾಸ್ತಿ ನಾನು ವಾರಕ್ಕೆ ನಮ್ಮನೆ 1.5 kg 2 kg beetroot ಖಾಲಿ ಆಗುತ್ತೆ. ಆಲ್ಮೋಸ್ಟು ನಾನು ದಿನ ಬೀಟ್ರೋಟ್ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ನಾನು ಪ್ರತಿದಿನವೂ ನಾನು ಬೀಟ್ರೋಟ್ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಹಾಗಾಗಿ ಬೀಟ್ರೋಟು, ಕ್ಯಾರೆಟು, ಇದ್ದಂಗೆ ಟೊಮೊಟೊ ಇದಿಷ್ಟು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಟೊಮೊಟೊದು ನಾಳೆ ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ. ಒಂಥರ ಡಿಫ್ರೆಂಟಾಗಿರುತ್ತೆ. ನಾನೊಂಥರ ಡಿಫ್ರೆಂಟಾಗಿ ಮಾಡ್ಕೊಂಡು ಕುಡಿತೀನಿ. ನಮ್ಮನೇಲೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಅವರೆಲ್ಲ ಜ್ಯೂಸ್ ಮಾಡೋಕ್ಕೆ ನಾನೊಂಥರ ಅದರೊಂಥರ ವೆರೈಟಿ ಮಾಡ್ಕೊಂಡು ಕುಡಿತೀನಿ. ಆಮೇಲೆ ಕೂದಲೆಲ್ಲ ಉದುರ್ತಾ ಇದ್ದರೆ ಮತ್ತು ಕಣ್ಣ ರಕ್ತ ಇಲ್ಲ ಅಂತನ್ನೋದ್ರೆ ಎಲ್ಲದಕ್ಕೂ ಅಂದ್ರೆ ಒಂದು ಒಳ್ಳೆ ಜ್ಯೂಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ ನನ್ನ ಜೊತೆ. ಒಂದು ನಾನು ವಿಡಿಯೋ ಇದಾಕಿದ್ದೆ ನೆನ್ನೆದು ಮೋನ ಆಗಿತ್ತು. ತುಂಬ ಚೆನ್ನಾಗಿ ಎಲ್ಲರೂ ಕಮೆಂಟ್ ಕೊಟ್ಟಿದ್ದೀರ, ಎಲ್ಲರೂ ವಿಶ್ ಮಾಡಿದ್ದೀರ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್. ಯಾಕೋ ಫುಲ್ ನಾನು ಟಯರ್ಡ್ ಆದಂಗೆ ಆಗ್ಬಿಟ್ಟಿದ್ದೀನಿ. ಬಾಯ್.